ಅಖಿಲ ವೀರಶೈವ ಮಹಾಸಭಾದಿಂದ hoskote ತಾಲೂಕು ಘಟಕದ ಜನಗಳ, ನಮ್ಮ ಪ್ರಜೆಗಳೆಲ್ಲ ಸೇರಿ ನಮ್ಮನ್ನು ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದರಿಂದ ನಾವು ನಮ್ಮ ಘಟಕ, ನಮ್ಮ ವೀರಶೈವ ಮಹಾಸಭಾಕ್ಕೋಸ್ಕರವಾಗಿ ಶ್ರಮಪಟ್ಟು ದುಡಿತೀವಿ. ನಮ್ಮ ಜನಾಂಗದ ಒಂದು ಒಗ್ಗಟ್ಟು ಇನ್ನೊಂದು ಎಲ್ಲ ಮಾಡಿ ಮುಂದೆ ಏಳಿಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನಾವು ನಮ್ಮ ಜನಗಳನ್ನೆಲ್ಲ ಗುರುತಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ.
ಯಾವ್ದು?
ಇವೆಲ್ಲ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಈ ಬಡ ಜನಗಳನ್ನು ಸ್ವಲ್ಪ ಗುರುತಿಸಿ ಅವ್ರಿಗೆ ಒಳ್ಳೆಯ ಒಂದು ಮನೋಭಾವ ತಿಳಿಸಿ ಅವ್ರನ್ನ ಸ್ವಲ್ಪ ಮೇಲೆ ಎತ್ತಕ್ಕೆ ಮಾಡ್ತೀವಿ. ನಮ್ಮ ತಾಲೂಕಿನಾಗ ಬರೀ 540 ಸದಸ್ಯ, 540 ಸದಸ್ಯರು ಇರೋದು. ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ ಒಂದು 2000 ಮೆಂಬರ್ಶಿಪ್ ಮಾಡಿಸ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ ಇವತ್ತು ಸನ್ಮಾನ ಸಮಾರಂಭ ಮತ್ತು ಈ ಅವರು ಆಯ್ಕೆಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಸಮಾಜ ಅಖಿಲ ಭಾರತ ವೀರಶೈವ ಮಹಾಸಭಾದಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಂಕ ಬಡ ಮಕ್ಕಳು ಅತಿ ಹೆಚ್ಚು ಅಂಕ ತಗೊಂಡಿರೋರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರಗಳು, ಆಮೇಲೆ ಸದಸ್ಯತ್ವಗಳು, ಆಮೇಲೆ ಯಾರಿಗಾದರೂ ನಮ್ಮ ಜನಾಂಗದಲ್ಲಿ ಭಾಳ ಬಡವರಾಗಿರ್ತಕ್ಕಂಥವ್ರಿಗೆ ಸಮಾಜ ಗುರುತಿಸಿಬಿಟ್ಟು ಅವರಿಗೆ ನಾವು ಒಂದು ಇದು ನೆರವು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ.
ನೆರವು ಕೊಡ್ತಕ್ಕಂಥ.
ಮುಂದಿನ ದಿನಗಳಲ್ಲಿ hoskote ತಾಲೂಕಲ್ಲಿ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ಜನಾಂಗ ಸೇರಿಸ್ಬಿಟ್ಟು ಒಳ್ಳೆ ಸಂಘಟನೆ ಮಾಡಿ ದೊಡ್ಡ ಫಂಕ್ಷನ್ ಮಾಡಬೇಕಂತ ನಮ್ಮದೊಂದು.
ಸ್ವಾಮಿಗಳು.
ಅದನ್ನು ಈಗ ಯಾರು ಇನ್ಚಾರ್ಜ್ ತೊಗೊಂಡಿದ್ದಾರೆ ಈಗ ತಾಲೂಕು, hoskote ತಾಲೂಕು ಇದರಲ್ಲಿ. ನೆಕ್ಸ್ಟ್ ಎಲ್ಲ ಸಂಘಗಳನ್ನು ನಾವು ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ವೀರಶೈವ ಬಸವ ಸಂಘ ಇರ್ಬೋದು, ವೀರಶೈವ ಸಮಾಜ ಸಂಘ ಇರ್ಬೋದು, ಯುವಕರ ಸಂಘ ಇರ್ಬೋದು, ಆಮೇಲೆ ಇಲ್ಲಿ ನೌಕರ ಸಂಘ ಇರ್ಬೋದು, ಎಲ್ಲ ಸಂಘದವ್ರನ್ನೂ ಒಂದು ಸಲ ಮೀಟಿಂಗ್ ನಾವು ಕರೆದ್ಬಿಟ್ಟು ಆ ಒಂದು ಇದ್ರ ಬಗ್ಗೆ, ಭವನದ ಬಗ್ಗೆ ಮಾತಾಡಿ, ಮುಂದೆ ಬಸವ ಭವನದ ಬಗ್ಗೆ ಮಾತಾಡಿ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ನೆರವು ಕೊಡ್ತೀವಿ.
ಓಕೆ.